Hi, welcome to the channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸಿಂಪಲಾಗಿ ಎರಡೇ ಎರಡು ನಿಮಿಷದಲ್ಲಿ ಬಟರ್ ಫ್ರೂಟ್ ಮಿಲ್ಕ್ ಶೇಕ್ ಮಾಡೋದು ಹೇಗೆ ಅಂತ ನೋಡೋಣ. ಕನ್ನಡದಲ್ಲಿ ಬೆಣ್ಣೆ ಹಣ್ಣು ಅಂತ ಕೂಡ ಕರೀತಾರೆ. ವಿತೌಟ್ ಶುಗರ್ ಹೇಗೆ ಮಾಡೋದು ಏನು ಅಂತ ನೋಡೋಣ ಬನ್ನಿ. ಫಸ್ಟಿಗೆ ಹಣ್ಣಾಗಿರೋ ಬಟರ್ ಫ್ರೂಟ್ ತೊಗೋಬೇಕು. ಹಣ್ಣು ಹೇಗಾಗಿದೆ ಅಂತ ತಿಳ್ಕೊಳ್ಳೋದಾದರೆ ಬಟರ್ ಫ್ರೂಟ್ನ ಪ್ರೆಸ್ ಮಾಡಿ ನೋಡಿದರೆ ಗೊತ್ತಾಗುತ್ತೆ. ಸೊ ಅದು ಒಳಗಡೆ ಹೋದರೆ ಹಣ್ಣಾಗಿದೆ ಅನ್ನೋದು ಗೊತ್ತಾಗುತ್ತೆ. ಹಣ್ಣಾಗಿದ್ದರೆ ನೋಡಿ ಈ ಥರ ಆರಾಮಾಗಿ ಸಿಪ್ಪೆನ ಬಿಡಿಸ್ಕೋಬೋದು. ಸ್ಪೂನ್ ತೊಗೊಂಡು ಅಥವಾ ಏನೋ ಒಂದು ಚಾಕಲ್ಲಿ ಅಥವಾ ಏನೋ ರಿಮೂವ್ ಮಾಡೋ ಅವಶ್ಯಕತೆಯೂ ಇರಲ್ಲ. ಆರಾಮಾಗಿ ಸಿಪ್ಪೆ ರಿಮೂವ್ ಮಾಡಿದ್ರೆ ಆರಾಮಾಗಿ ಬಂದುಬಿಡತ್ತೆ. ಇನ್ನು ಈ ಬಟರ್ ಫ್ರೂಟಿಂದ ತುಂಬಾ ಒಳ್ಳೊಳ್ಳೆ ಅಂಶಗಳಿದೆ. ಆ ಸ್ಕಿನ್ನಿಗಾಗಿರ್ಬೋದು, ಏರಿಗಾಗಿರ್ಬೋದು, ಜೊತೆಗೆ ಆ ಫ್ಯಾಟ್ ಕೂಡ ಒಂದಿದೆ. ಫ್ಯಾಟ್ ಅಂದರೆ ಬ್ಯಾಡ್ ಫ್ಯಾಟ್ ಅಲ್ಲ, ಒಳ್ಳೆ ಗುಡ್ ಫ್ಯಾಟ್ ಒಂದಿರತ್ತೆ. ತುಂಬಾ ಒಳ್ಳೆಯದು. ಇನ್ನು ಸಿಕ್ಸ್ ಮಂತ್ಸ್ ಪ್ಲಸ್ ಬೇಬಿಗೆ ಬಟರ್ ಫ್ರೂಟ್ ಕೂಡ ಕೊಡ್ಬೋದು. ತುಂಬಾ ಒಳ್ಳೆಯದ ಒಳ್ಳೆಯದು. ನಾನು ಪಾಪುಗೆ ಒಂದು ಏಯ್ಟ್ ನೈನ್ ಮಂತ್ಸಿಂದ ಕೊಡೋದಕ್ಕೆ ಶುರು ಮಾಡಿದ್ದೀನಿ. ಅವ್ನು ತುಂಬ ಇಷ್ಟಪಟ್ಟು ತಿಂತಾನೆ. ಇನ್ನು ಬಟರ್ ಫ್ರೂಟ್ನ ಸಣ್ಣ ಸಣ್ಣಾಗಿ ಸ್ಲೈಸ್ ಟೈಪ್ ಕಟ್ ಮಾಡಿಕೊಂಡು ಒಂದು ಲೋಟ ಹಾಲು, ಒಂದು ಬಟರ್ ಫ್ರೂಟಿಂದ ಒಂದು ಮೂರು ನಾಲ್ಕು ಜನಕ್ಕೆ ಜ್ಯೂಸ್ ಆಗುತ್ತೆ. ಸೊ ನಾನು ಶುಗರ್ ಬದಲು ಡೇಟ್ಸ್ ಇನ್ಕ್ಲೂಡ್ ಮಾಡ್ತಿದ್ದೀನಿ. ಯಾಕೆಂದರೆ ಶುಗರ್ ನಾನು ಪಾಪು ಕೊಡೋದು ಕೊಡಲ್ಲ ಅಷ್ಟು. ಸೊ ಹಾಗಾಗಿ ನಾನು ಶುಗರ್ ಇನ್ಕ್ಲೂಡ್ ಮಾಡಲ್ಲ. ಡೇಟ್ಸ್ ಹಾಕ್ಕೊಳ್ಳಿ. ಒಂದು ಬಟರ್ ಫ್ರೂಟು ಒಂದು ಮೂರು ಡೇಟ್ಸ್ ಹಾಕ್ಕೊಂಡ್ರೆ ಸಾಕು, ತುಂಬಾ ಸ್ವೀಟ್ನೆಸ್ ಬರುತ್ತೆ. ಇನ್ ಕೇಸ್ ನಿಮಗೆ ಇನ್ನೂ ಶುಗರ್ ಬೇಕು, ಸ್ವೀಟ್ನೆಸ್ ಬೇಕು ಅನ್ನೋದಾದರೆ ಇನ್ನೊಂದೆರಡು ಡೇಟ್ಸ್ ಹಾಕ್ಕೊಳ್ಳಿ. ಇಲ್ಲ ನನಗೆ ಶುಗರೇ ಬೇಕು ಅನ್ನೋದಾದರೆ ಒಂದು ಸ್ಪೂನ್ ಶುಗರ್ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಬಟ್ ಪಾಪುಗೆ ಮಕ್ಕಳಿಗೆ ಕೊಡೋದಾದರೆ ಶುಗರ್ನ ದಯವಿಟ್ಟು ಅವಾಯ್ಡ್ ಮಾಡಿ. ಮಕ್ಳಿಗೆ ಕೊಡೋದಾದರೆ. ದೊಡ್ಡವರಿಗಾದರೆ ಓಕೆ, ಒಂದು ಒಂದು ಸ್ಪೂನ್ ಹಾಕ್ಕೊಂಡು ಕುಡೀರಿ. ಬಟ್ ಬಟರ್ ಫ್ರೂಟಿಂದ ತುಂಬಾ ಒಳ್ಳೊಳ್ಳೆ ಅಂಶಗಳಿದೆ. ದಿನನಿತ್ಯನೂ ತೊಗೋಬೋದು ಅಥವಾ weekly two times three times ಆದರೂ ತೊಗೋಬೋದು. ನಾನು ಪಾಪುಗೆ ವೀಕ್ಲಿ ತ್ರೀ ಟೈಮ್ಸ್ ಅಂತ ಕೊಡ್ತೀನಿ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಏನು ವಿತೌಟ್ ಶುಗರ್ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.